ನಮ್ಮ CHINTAMANI NEWS KANNADAಕ್ಕೆ ಸ್ವಾಗತ. ಅತಿ ಶೀಘ್ರದಲ್ಲೇ ಬಾಗೇಪಲ್ಲಿ ತಾಲೂಕಿನಲ್ಲಿ ಕೈಗಾರಿಕೆಗಳು ಸ್ಥಾಪನೆ, ಶಾಸಕ ಎಸ್ ಎನ್ ಸುಬ್ಬಾರೆಡ್ಡಿ. ಬಾಗೇಪಲ್ಲಿ ಪಟ್ಟಣದ ತಾಲೂಕು ಪಂಚಾಯಿತಿ ಸಭಾಂಗಣದಲ್ಲಿ ಆಯೋಜಿಸಿದ್ದ ಕೆಐಎಡಿಬಿ ಅಧಿಕಾರಿಗಳು ಮತ್ತು ಭೂಮಿ ನೀಡುತ್ತಿರುವ ರೈತರೊಂದಿಗೆ ಶಾಸಕ ಎಸ್ ಎನ್ ಸುಬ್ಬಾರೆಡ್ಡಿರವರು ಸಭೆ ನಡೆಸಿ ಮಾತನಾಡಿದ ಅವರು, ಕೈಗಾರಿಕೆಗಳ ಸ್ಥಾಪನೆಗೆ ಕಸಬಾ ಹೋಬಳಿ ಕೊಂಡ್ರೆಡ್ಡಹಳ್ಳಿ ಮತ್ತು ಹೊಸುಡ್ಯ ಗ್ರಾಮಗಳಲ್ಲಿ ಜಮೀನು ಗುರುತಿಸಿದ್ದು, ಸರ್ಕಾರಿ ಮತ್ತು ಖಾಸಗಿ ಜಮೀನುಗಳ ವಿಸ್ತೀರ್ಣದ ಬಗ್ಗೆ ವಿವರಿಸಿದರು.
ಇಲ್ಲಿ ಸಭೆ ಸೇರಿರೋದು KIADB ಜಮೀನು ಆಗಿದೆ. ಆ ಜಮೀನು ಪರಿಹಾರ ಕೊಡ್ಸೋಕ್ಕೆ ಕೆಲವು ದಾಖಲೆಗಳ ಬಗ್ಗೆ ರೈತರಿಗೆ ಸಂಶಯ ಇತ್ತು. ಆ ಸಂಶಯ ನಿವಾರಣೆ ಮಾಡೋಕ್ಕೆ ನಾವೆಲ್ಲ ಸಭೆ ಸೇರಿದ್ದೀವಿ. ಈಗ ಟೋಟ್ಲು 85 ಜನ ರೈತರದ್ದು ಮಾತ್ರ ಅಕ್ವಿಸೇಷನ್ ಈಗ ತಗೊಳ್ತಾ ಇರೋದು. ಅದರಲ್ಲಿ 613 ಎಕರೆ ಇದೆ. ಅದರಲ್ಲಿ 424 ಎಕರೆ ಸರ್ಕಾರದ್ದು, 196 ಎಕರೆ ಮಾತ್ರ ರೈತರದ್ದು ಈಗ ಅಕ್ವಿಸೇಷನ್ ಮಾಡ್ತಾ ಇರೋದು. ಈಗ ಅದ್ರ ಬಗ್ಗೆ ಎಲ್ಲ ರೈತರು ನಾನು 2-3 ಸಲ ಮೀಟಿಂಗ್ ಮಾಡಿದ್ದೀನಿ, ಒಪ್ಕೊಂಡಿದ್ದಾರೆ, ಎಲ್ಲರೂ ಖುಷಿಯಾಗಿದ್ದಾರೆ. ಪರಿಹಾರ ಕೂಡ ಚೆನ್ನಾಗಿ ಸರ್ಕಾರ ಕೊಡ್ತಾ ಇದೆ. ಅದನ್ನು ನನಗೆ ಸಮಸ್ಯೆ ಇಲ್ಲ ಅಂತ ಭಾವಿಸಿದೆ. ಆದಷ್ಟು ಬೇಗ ರೈತರು ಕೊಟ್ಟರೆ ಆದಷ್ಟು ಬೇಗ ನಮಗೀಗಿರೋದು. ಮೊನ್ನೆ ದೇವನಹಳ್ಳಿಯಲ್ಲಿ ಒಂದು ಪ್ರಾಜೆಕ್ಟು ರೈತರು ಜಮೀನು ಕೊಡ್ದಿರ ವಾಪಸ್ ಹೋಗಿದೆ. ಅದನ್ನು ನಾನು ನಮ್ಮ ಬಾಗೇಪಲ್ಲಿ ಕೊಡಿ ಅಂತ ಕೇಳಿದ್ದೀನಿ. ಅಕಸ್ಮಾತ್ ಅವರು ಚಂದ್ರಬಾಬು ನಾಯ್ಡು ಲೇಪಾಕ್ಷಿಯಲ್ಲಿ ಕೊಡ್ತೀನಿ ಅಂತ ಹೇಳಿದ್ದಾರೆ. ಲೇಪಾಕ್ಷಿ ತಗೋಬೋದು, ನಮ್ಮ ಬಾಗೇಪಲ್ಲಿ ತಗೊಳ್ಳಿ ಅಂತ ನಾನು ಆಲ್ರೆಡಿ ರಿಕ್ವೆಸ್ಟ್ ಮಾಡಿದ್ದೀನಿ. ಬೇಗ ಮುಗಿದೋದ್ರೆ 1000 ಎಕರೆ ಅವ್ರಿಗೆ ಬೇಕಾಗಿರೋದು 1000 ಎಕರೆ ನಾವು ರೆಡಿ ಮಾಡ್ತಾಯಿದ್ವಿ. ಬೇಗ ಕೊಡೋಕ್ಕೆ ನಾವು ಪ್ರಯತ್ನ ಪಡ್ತಾಯಿದ್ವಿ. ಪ್ರವೇಶ ಮಾಡೋಕ್ಕೆ ಈ ಸರ್ವೆ ನಂಬರ್ಸ್ ಇದೆ, ಕೊಂಡ್ರೆಡ್ಡಿಪಲ್ಲಿ ಹೊಸಗುಡ್ಡೆ ಸರ್ವೆ ನಂಬರ್. ಅದು ಮೇನ್ ರೋಡ್ ಇದೆಯಲ್ಲಣ್ಣ, ಈಗ ಕಾಶಾಪುರಕ್ಕೆ ಹೋಗ್ತೀವಲ್ಲ ಆ ಕಡೆ ರೈಟು ಲೆಫ್ಟ್ ಇದೆ. Then toll plaza ಇದೆಯಲ್ಲ, ಟೋಲ್ ಪ್ಲಾಜಾ ಹಿಂಭಾಗಕ್ಕಾಗ್ತದೆ.